ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ ಉಗ್ರರನ್ನು ಸದೆಬಡಿಯುವಂತೆ ಆಗ್ರಹಿಸಿ ಮೈಸೂರಿನ ಹಳೆ ಡಿಸಿ ಕಚೇರಿ ಸಮೀಪ ಕರ್ನಾಟಕ ಸೇನಾಪಡೆಯ ಕಾರ್ಯಕರ್ತರು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸೇನಾಪಡೆಯ ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸಿಜಿ ಗಂಗಾಧರ್, ಮಹಿಳಾ ಘಟಕದ ಅಧ್ಯಕ್ಷೆ ಲತಾ ರಂಗನಾಥ್, ಮುಖಂಡರಾದ ಲಿಂಗಪ್ಪ, ಪ್ರಭುಶಂಕರ, ಮಧುವನ ಚಂದ್ರು, ಪದ್ಮ, ರಘುರಾಮ್, ಮಂಜುನಾಥ್, ಭಾಗ್ಯಮ್ಮ, ಯಶೋಧ ಶಿವಕುಮಾರ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಪಾಕಿಸ್ತಾನಕ್ಕೆ ಉಗ್ರರಿಗೆ ಸಹಕಾರ ನೀಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರಿಗೆ ಸಹಕಾರ ನೀಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರಿಗೆ ಸಹಕಾರ ನೀಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ.
ಇಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತು ಕರ್ನಾಟಕ ಸೇನಾ ಪಡೆ ವತಿಯಿಂದ ಮೈಸೂರಿನ ಹಳೆ ಡಿಸಿ ಕಚೇರಿ ಮುಂಭಾಗದಲ್ಲಿ ಇವತ್ತೊಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಏನು ನಮ್ಮ ಭಾರತ ಸ್ವರ್ಗದಂತಿರುವ ಕಾಶ್ಮೀರದಲ್ಲಿ ಜನಸಾಮಾನ್ಯರನ್ನು ಉಗ್ರಗಾಮಿಗಳು ಮಖ ನೋಡಿದ್ರೇನೆ ಬರ ಧರ್ಮದ ಜೊತೆ ಧರ್ಮದ ಜಾತಿಯಲ್ಲಿ ಧರ್ಮದ ಭೇದದಲ್ಲಿ ಅವರನ್ನ ಹತ್ಯೆಗೀಡಾಗಿದ್ದಾರೆ. ನಿಜಕ್ಕೊಂದು ನಾಚಿಕೆಗೇಡಿನ ಸಂಗತಿ. ಇಡೀ ನೂರ ನಲವತ್ತು ಕೋಟಿ ಜನ ದೇಹದಲ್ಲೂ ಸಹ ಕುದಿತಾ ಇದೆ. ಪಾಕಿಸ್ತಾನವನ್ನು ಬಗ್ಗು ಬಡಿದು ಎಲ್ಲೆಲ್ಲಿ ಅಡಗಿ ಕುಳಿತಾರೆ ಉಗ್ರಗಾಮಿಗಳು, ಅವ್ರನ್ನ ನಮ್ಮ ನರೇಂದ್ರ ಮೋದಿ ಅವರು ಸೈನಿಕರನ್ನ ಕಳಿಸಿ ಅವ್ರನ್ನೆಲ್ಲ ಹುಟ್ಟಡಗಿಸ್ಬೇಕು. ನಮ್ಮ ಅವರ ಸಂತೃಪ್ತ ಕುಟುಂಬಗಳಿಗೆ ಅವ್ರನ್ನ ಶಾಂತಿಯನ್ನು ದೊರಕಬೇಕು, ಅವರ ಕುಟುಂಬಗಳಿಗೆ ಒಂದು ಒಳ್ಳೆಯ ಇದಾಗಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ನಿಮ್ಮ ಮೂಲಕ ಕೇಳ್ಕೊಂತ ಇದ್ದೀವಿ. ದಯವಿಟ್ಟು ಇಡೀ ಜಗತ್ತು ನಿಮ್ಮ ಹಿಂದೆ ಇದೆ, ಯಾವುದಕ್ಕೂ ಹೆದರಬೇಡಿ. ನೀವು ದಯವಿಟ್ಟು ಪಾಕಿಸ್ತಾನ ಬಗ್ಗು ಬಡ್ದು ನಮಗೇನು ನಮ್ಮ ಇಪ್ಪತ್ತೇಳು ಇಪ್ಪತ್ತಾರು ಕುಟುಂಬವನ್ನು ಹತ್ಯೆ ಮಾಡಿದ್ದಾರೆ, ಅವರಿಗೆ ಶಾಂತಿ ದೊರಕಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಂತ ಇದ್ದೀನಿ.
ಏನು ಜಮ್ಮು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರ ಉಗ್ರ ಭಯೋತ್ಪಾದಕರು ಪಾಕಿಸ್ತಾನದವರು ನಮ್ಮ ಹಿಂದೂ ಪ್ರವಾಸಿಗರ ಮೇಲೆ ಹತ್ಯೆಯನ್ನು ಮಾಡಿದ್ದಾರೆ. ಇದನ್ನು ಖಂಡಿಸಿ ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜಮ್ಮು ಕಾಶ್ಮೀರ ಬಂದು ನಮ್ಮ ಭಾರತದ ಈ ಸ್ವರ್ಗದಂತಿದೆ. ಅಂತ ಸ್ವರ್ಗದಲ್ಲಿ ಪದೇ ಪದೇ ಭಯೋತ್ಪಾದಕರು ಪಾಕಿಸ್ತಾನದವರು ಬಂದು ಹಿಂದೂಗಳನ್ನ ಹತ್ಯೆ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಇದನ್ನ ಇಡೀ ದೇಶಾದ್ಯಂತ ಖಂಡಿಸ್ತಾ ಇದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳು ಯಾವುದೇ ಕಾರಣಕ್ಕೂ ಹಿಂಜರಿದೆ ಪಾಕಿಸ್ತಾನಕ್ಕೆ ನುಗ್ಗಿ ಏನು ಉಗ್ರರು ನಮ್ಮ ಮೇಲೆ ಅಟ್ಟಹಾಸವನ್ನ ಮಾಡಿದ್ದಾರೆ, ಯಾವ ಯಾವುದೇ ಬಿಲದಲ್ಲಿ ಅಡಗಿದ್ರು ಸಹ ನುಗ್ಗಿ ಅವ್ರನ್ನ ಹೊಡಿಬೇಕು. ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಸಹ ಈ ರೀತಿ ಕೃತ್ಯಗಳು ಆಗದೆ ಇದ್ದಂಗೆ ಮತ್ತೆ ಮರುಕಳಿಸದಂಗೆ ಈ ಪ್ರಕರಣವನ್ನ ತೀವ್ರವಾಗಿ ಪರಿಗಣಿಸಬೇಕು. ಹಾಗೂ ಪ್ರಪಂಚಾದ್ಯಂತ ಎಲ್ಲ ವಿಶ್ವಸಂಸ್ಥೆಗಳು ಸಹ ಭಾರತೀಯ ಪರವಾಗಿದೆ ಇಂಥ ಈ ಒಂದು ಕೃತ್ಯವನ್ನು ದುಷ್ಕೃತ್ಯವನ್ನು ಖಂಡಿಸ್ತಾವೆ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ನಮ್ಮ ಭಾರತದಲ್ಲಿ ಹಲವಾರು ವಿರೋಧ ಪಕ್ಷಗಳು ಪಾಕಿಸ್ತಾನ ಪರ ಮಾತಾಡ್ತಾ ಇರೋದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಏನು ಮುಸ ಏನು ಪಾಕಿಸ್ತಾನದವರೆಲ್ಲ ಭಯೋತ್ಪಾದಕರಲ್ಲ, ಆದ್ರೆ ಭಯೋತ್ಪಾದಕರೆಲ್ಲ ಪಾಕಿಸ್ತಾನದವರೇ ಅಂತ ಜಗತ್ತೆಲ್ಲ ನೋಡ್ತಾ ಇದೆ. ಈಗ ಏನು ಪ್ರಪಂಚಾದ್ಯಂತ ಹಲವಾರು ರಾಷ್ಟ್ರಗಳೇ ಹಲವಾರು ರಾಷ್ಟ್ರಗಳಲ್ಲಿ ಕ್ರಿಶ್ಚಿಯನ್ನರು ಏನು ಕ್ರೈಸ್ತಿದ್ದಾರೆ, ಕ್ರಿಶ್ಚಿಯನ್ನರಿಗೆ ನೂರಾರು ದೇಶಗಳಿವೆ ಹಾಗೂ ಮುಸಲ್ಮಾನರಿಗೆ ಐವತ್ತರವತ್ತು ದೇಶಗಳಿವೆ. ಆದರೆ ನಮ್ಮ ಹಿಂದೂಗಳಿಗೆ, ಭಾರತೀಯರಿಗೆ ಇರುವುದು ಒಂದೇ ಒಂದೇ ದೇಶ, ಅದುವೇ ಭಾರತ. ಆ ಭಾರತವನ್ನ, ಭರತಖಂಡವನ್ನ, ಹಿಂದೂಸ್ತಾನವನ್ನ ಮಾನ್ಯ ಪ್ರಧಾನಮಂತ್ರಿಗಳು ಈ ಕೂಡಲೇ ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡಬೇಕು. ಹಾಗೂ ಇಡೀ ನೂರ ನಲವತ್ತು ಕೋಟಿ ಜನರು ನಿಮ್ಮ ಪರವಾಗಿದೆ. ಆ ದಿನಕ್ಕಾಗಿ ನಾವೆಲ್ಲ ಕಾಯ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಪಾಕ್ ಆಕ್ರಮಿತ ಕಾಶ್ಮೀರ ಇದೆ, ಆ ಕಾಶ್ಮೀರವನ್ನು ಸಹ, ಪಿ ಒ ಕೆಯನ್ನು ಸಹ ಈ ಕೂಡಲೇ ವಶಪಡಿಸಿಕೊಳ್ಬೇಕು. ನಿಮ್ಮೆಲ್ಲರ ಜೊತೆ ನಮ್ಮ ವಿರೋಧ ಪಕ್ಷದವರು, ನಮ್ಮ ಭಾರತೀಯರೆಲ್ಲರೂ ಸೇರಿ ಸೇರಿ ಜಾತಿ, ಮತ, ಧರ್ಮ, ಪಕ್ಷಗಳನ್ನೆಲ್ಲ ಬಿಟ್ಟು ಎಲ್ಲ ಒಗ್ಗಟ್ಟಾಗಿ ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಇನ್ನು ಜನ್ಮದಲ್ಲಿ ಯಾವನೇ ಒಬ್ಬ ಒಬ್ಬ ಉಗ್ರ ನಮ್ಮ ಹಿಂದೂಗಳನ್ನ ಹತ್ಯೆ ಮಾಡ್ಲಿಕ್ಕೆ ಎದುರಬೇಕು ಅಂತ ಒಂದು ತಕ್ಕ ಪಾಠವನ್ನ ಕೊಡಬೇಕು ಈ ಬಾರಿಯ ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅಂತ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ KARNATAKA.
KARNATAKA ವಕೀಲರ ಸಂಘ ಹಾಗೂ KARNATAKA ಸೇನಾ ಪಡೆ ವತಿಯಿಂದ ಇವತ್ತು ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಜಿಲ್ಲಾ ಕಚೇರಿ, ಹಳೆ ಜಿಲ್ಲಾ ಕಚೇರಿ ಎದುರುಗಡೆ. ಆ, ನಾವು ಕೇಳೋದೊಂದೇ ನ್ಯಾಯ. ನಾವು ಏನು ಮಾಡ್ದೇನೆ, ಏನು ತಪ್ಪು ಮಾಡ್ದೇನೆ ನಮ್ಗೆ ಈ ತರ ಶಿಕ್ಷೆ ಏನಕ್ಕೆ ಏನಕ್ಕೆ ಆಗ್ತಿದೆ, ಏನಕ್ಕೆ ಎಲ್ಲಿ ಎಲ್ಲಿ ತಪ್ಪು ಮಾಡ್ತಿದ್ದೀರಾ ಅನ್ನೋದನ್ನ ತಿದ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾವು ಉಗ್ರ ಹೋರಾಟವನ್ನು ಮಾಡ್ತಿದೀವಿ. ಯಾರೇ ಆಗ್ಲಿ ತಾಯಿ ಮಕ್ಳ ಹತ್ರ, ಮಕ್ಳು ಗಂಡನ ಹತ್ರ ಏನಾದ್ರು ಹತ್ಯೆ ಮಾಡಿದಾಗ ಸಡನ್ ಸಡನ್ ಆಗಿ ಏನೋ ಒಂದು ಖುಷಿ ಖುಷಿಯಾಗಿರ್ತಾರೆ. ಆ ಖುಷಿ ಆ ಖುಷಿತನವನ್ನ ಯಾಕೆ ಕಿತ್ಕೊಳ್ತಿದ್ರ, ಯಾಕೆ ನಿಮ್ಗೆ ಈ ದ್ವೇಷ, ಈ ಇದು ಏನಕ್ಕೆ? ಆ ದ್ವೇಷಗಳನ್ನೆಲ್ಲ ಬಿಟ್ಟು ನಾವು ಜಾತಿ ಜಾತಿ ಅನ್ನೋದನ್ನ ಮೊದಲು ಬಿಟ್ಟು ಒಗ್ಗಟ್ಟಾಗಿ ಒಂದು ಒಂದು ಇದರಿಂದ ಒಗ್ಗಟ್ಟಾಗಿ ಹೋಗಿ ಅಂತೇಳಿ ನಾವು ಇನ್ನು ಉಗ್ರ ಉಗ್ರ ಹೋರಾಟವನ್ನ ಮಾಡ್ತಿದೀವಿ. ಹಾಗೆ ನಾವು ಯಾವತ್ತೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ಇರಬೇಕು, ಸಹಬಾಳಿತ್ವದಿಂದ ಇದ್ ಮಾಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕಾಗಿರ್ಬೋದು ನಾವು ಮನವಿ ಮಾಡ್ತಿದೀವಿ. ಯಾಕಂದ್ರೆ ಇದು ಒಂದು ಹೆಣ್ಣು ಹೆಣ್ಣಿನ ಮಧ್ಯೆ ಅಲ್ಲ, ಹೆಣ್ಣು ತಂದೆ ತಾಯಿ ಎಲ್ಲೋ ಹೋಗಿರ್ತೀವಿ, ಗಂಡ ಹೆಂಡತಿ ಎಲ್ಲೋ ಹೋಗಿರ್ತೀವಿ, ಸಡನ್ ಆಗಿ ಹಿಂಗಾದಾಗ ಎಷ್ಟು ಜನಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದನ್ನ ನೀವೇ ಯೋಚನೆ ಮಾಡ್ಬೇಕಾಗಿ ನೋಡ್ಬೇಕು. ಈಗ ನಾವು ಈ ಮೂಲಕ ನಾವು ಎಲ್ಲರೂ ಸೇರ್ಕೊಂಡು KARNATAKA ಸೇನಾಪಡೆ ಹಾಗೂ ಅಖಿಲ KARNATAKA ಸಂಘದಿಂದ ನಾವು ಎಲ್ಲರೂ ಕೂಡ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಒಂದು ಈ ಉಗ್ರ ಹೋರಾಟದ ಮೂಲಕನಾದ್ರೂ ನೀವು ಈ ವೀರ ವೀರಮರಣ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಸಡನ್ ಆಗಿ ಹೋಗಿ ಯಾರೋ ಒಬ್ರು ತಗೊಂಡು ಮಗು ಮುಂದೆ ಗನ್ ತಗೊಂಡು ಶೂಟ್ ಮಾಡಿದಾಗ ಅವ್ರು ವೀರಮರಣ ಅಂತ ಹೇಳ್ಬೇಕು. ಅವ್ರಿಗೆ ಏನು ಗೊತ್ತಿರೋದಿಲ್ಲ, ಸಾವು ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ, ಆ ತರ ಸ್ಥಿತಿಲಿ ಸತ್ತಿದ್ದಾರೆ. ಅವ್ರಿಗೆ ಒಂದು ಶಾಂತಿಯನ್ನ ನಾವೆಲ್ಲರೂ ಈ ಮೂಲಕ ಕೋರ್ತೀವಿ. ಹಾಗೆ ಈ ಈ ತರ ಈ ದೃಶ್ಯ ಮುಂದೆ ಮರಳು ಕಾಣಿಸಬಾರ್ದು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಈ ಇದನ್ನ ಪ್ರಚಾರ ಮಾಡಿ ಅತಿ ಹೆಚ್ಚು ನಮ್ಗೆ ಒಂದು ಸಹಕಾರ ನೀಡಿ ಸತ್ ಸತ್ತಂತ ಇವ್ರಿಗೆ ಚಿರಶಾಂತಿಯನ್ನ ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀವಿ ಸರ್. ಸರ್ ಲತಾ ರಂಗನಾಥ್, ಮಹಿಳಾ ಜಿಲ್ಲಾಧ್ಯಕ್ಷರು, ಅಖಿಲ KARNATAKA ವಕೀಲರ ಸಂಘ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.